ಹಾಯ್ ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
ಸಿನಿಮಾ ಬಗ್ಗೆ ಹೇಳೋದಾದ್ರೆ ನೀವು ಅನ್ಕೊಂಡಂಗೆ ಒಂದು, ಯಾಕಂದ್ರೆ ನಾಲ್ಕು ವರ್ಷದ ಹಿಂದೆನೇ ಡಿಸೈಡ್ ಮಾಡಿದ್ರಿ. ಸೊ ಸಿನಿಮಾ ಬಗ್ಗೆ ಹೇಳೋದಾದ್ರೆ
ಡೇಟ್ ತೊಗೊಂಡಿದ್ದು ನಾಲ್ಕು ವರ್ಷದ ಹಿಂದೆ. ನಾಲ್ಕು ವರ್ಷದಿಂದ ಏನು ಸಿನಿಮಾ ಮಾಡಿಲ್ಲ. ಸಿನಿಮಾ ಇವತ್ತಿಗೆ ನಾವು ಸಿನಿಮಾ ಶೂಟಿಂಗ್ ಶುರು ಮಾಡಿ ಒಂದು ವರ್ಷದ ಹಿಂದೆ ಫೆಬ್ರವರಿ ಹತ್ತೊಂಬತ್ತು ಎರಡು ಸಾವಿರದ ಹದಿನೆಂಟು ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದು. ಸಿನಿಮಾ ಅಂದ್ಕೊಂಡು ಹಾಗೆ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ.
ಅಂದ್ರೆ
ನಾನು ತುಂಬ ಬಿಲ್ಡಪ್ ಮೊದಲೇ ಕೊಡೋಕೆ ಇಷ್ಟಪಡಲ್ಲ. ಜನ ಹೇಗೆ ಹಾಡುಗಳನ್ನು ಇಷ್ಟಪಟ್ಟಿದ್ದಾರೋ, ಹೇಗೆ ಟ್ರೈಲರನ್ನು ಇಷ್ಟಪಟ್ಟಿದ್ದಾರೋ ಹಾಗೆ ಚಿತ್ರಮಂದಿರದಲ್ಲಿ ಹೋಗಿ ನೋಡಿದಾಗ ಖಂಡಿತ ಯಾರಿಗೂ ನಿರಾಶೆ ಆಗಲ್ಲ. ತುಂಬ ಕಾನ್ಫಿಡೆಂಟ್ ಆಗಿದ್ದೀನಿ ನಾನು.
ಓಕೆ ಸಿನಿಮಾ
ನಾನು ಮಾತ್ರ ಅಲ್ಲ, ಇಡೀ ತಂಡ ತುಂಬ ಕಾನ್ಫಿಡೆಂಟ್ ಆಗಿದೆ.
ಓಕೆ ಸಿನಿಮಾದ ಇಬ್ರು ನಿರ್ದೇಶಕರು, ತುಂಬಾ ಜನಕ್ಕೆ ಅದೊಂದು ಕ್ಲಾರಿಫಿಕೇಶನ್ ಎಲ್ಲರೂ ಕೇಳ್ತಾ ಇದ್ದಾರೆ.
ಹೌದು,
ಸೊ ಯಾಕಾದ್ರೂ ಇಬ್ರು ನಿರ್ದೇಶಕರು ಅಂತ ನಿರ್ಮಾಪಕರಾಗಿ ನೀವು ಹೇಳೋದಾದ್ರೆ
ಬೇಕು ಅಂತ ನಾನು ಡಿಸಿಷನ್ ತೊಗೊಂಡೆ, ಹಾಗಾಗಿ ಇಬ್ಬರು ಆದರು.
ಅಂದ್ರೆ ಕಾರಣ
ಸಿನಿಮಾದ ಆರಂಭಕ್ಕೆ ಇರಲಿಲ್ಲ, ಆರಂಭಕ್ಕೆ
ಅದನ್ನು ಆ ಪ್ರೊಡ್ಯೂಸರ್ ಆಗಿ ನಮ್ಮ decision, it's my decision as a producer.
Madam, Yajamana ಮಾಡಕ್ಕೆ ಮೂಲ ಕಾರಣ ಏನು?
ಹಾಂ,
Yajamana ಮಾಡಕ್ಕೆ ಕಾರಣ, ಮೇನ್ ಮೇನ್ ರೀಸನ್?
Yajamana ಸಿನಿಮಾ ಮಾಡೋಕ್ಕೆ ಕಾರಣ ಏನು? ಇಂಥದ್ದೊಂದು ಕತೆ ಹೇಳಬೇಕು ಅನ್ನೋದು ಕಾರಣ, ಅದು ಬಿಟ್ಟು ಇನ್ನೇನು ಕಾರಣ ಇರುತ್ತೆ?
ಈ ಕತೆ ಇಷ್ಟ ಆಗ್ಲಿಕ್ಕೆ ನಿಮ್ಗೆ ಅದ್ರ ನಿರ್ಮಾಪಕರಾಗಿ ಇಂಥ ಒಂದು ಕತೆ
ತುಂಬ ನೀವು ಸಿನಿಮಾ ನೋಡಿದಾಗ ಈ ಟೈಟಲ್ ಯಾಕೆ, ಯಾಕೆ ಈ ಕತೆ, ಇನ್ನು ಇನ್ನು ಯಾ ಅದಕ್ಕೇನು ಉತ್ತರ ಹೇಳೋದು? ಒಂದು ಕತೆಗಳು ಮಾಡ್ತೀವಿ, ಈ ಕತೆನೂ ಇಷ್ಟ ಆಯಿತು, ಮಾಡ್ತಾಯಿದ್ದೀವಿ.
ಫೈನಲಿ Yajamana ಸಿನಿಮಾ ರಿಲೀಸ್ ಆಗ್ತಿದೆ. ಸೊ ಮಾರ್ನಿಂಗ್ ಶೋ ಹನ್ನೆರಡು ಗಂಟೆ ಆ ಥರ ಏನಾರ ಪ್ಲಾನ್ ಅಭಿಮಾನಿಗಳು ಕಾಯ್ತಾ ಇರ್ತಾರೆ.
ಅಲ್ಲಿ ಒಂದು
ಅದನ್ನು ಹೇಳ್ತೀನಿ, ನಾನೇ ಮೀಡಿಯಾ ಹೌಸ್ ಸ್ಟುಡಿಯೋನೇ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದೆ, ಅದನ್ನು ಹೇಳ್ತೀನಿ.
ಸೊ
ಇನ್ನು ಮುಂದಿನ ವಾರ ಇದೆ, ಸೊ ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಏನು ಮಾಡಬೇಕು, ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದನ್ನು ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಎಷ್ಟಾಗ್ಬೋದು ಮೇಡಮ್ ಅಂದ್ರೆ ಥಿಯೇಟರ್ಸ್ ನೀವೀಗ ನೀವು ಅನ್ಕೊಂಡಿರೋ ಥರ?
ಥಿಯೇಟರ್ಸ್ ಲೈನಪ್ ಆಗ್ತಾ ಇದೆ, ಎಷ್ಟು ಆಗತ್ತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಲಾಂಗವಿಟಿ ಇದೆ ಅನ್ನೋದು ಮುಖ್ಯ.
ಈಗ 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 ಬರ್ತಿರೋ ಸಿನಿಮಾಗಳು ಹಂಗ ಹಾಗಾಗ್ತಿದೆ ಅಂದ್ರೆ ಲಾಂಗ್ ರನ್ ಇರಲ್ಲ, ನಂಬರ್ ಆಫ್ ಥಿಯೇಟರ್ಸ್ ಜಾಸ್ತಿ ಇರುತ್ತೆ, ಓಪನಿಂಗ್ ತುಂಬಾ ಥಿಯೇಟರ್ಸ್ ಇರುತ್ತೆ.
ಯಾವುದು ಒಂದೊಂದು ಸಿನಿಮಾಗೆ ಒನ್ ಒಂದೊಂದು ಥರದ ವ್ಯಾಪಾರಿ ಧರ್ಮಗಳಿರುತ್ತೆ. ಸೊ ಆ ಸಿನಿಮಾಗೆ ಏನು ಬೇಕು ಆ ನಿರ್ಮಾಪಕರು ಆ ಡಿಸ್ಟ್ರಿಬ್ಯೂಟ್ರು ಡಿಸೈಡ್ ಮಾಡ್ತಾರೆ. ಇಲ್ಲಿ ಎರಡೂ ನಾನೇ ಆಗಿರೋದ್ರಿಂದ ನಾನು ಡಿಸಿಷನ್ ತೊಗೋತೀನಿ. ನನಗೇನು ಸರಿ, ಇದಕ್ಕೇನು ಸರಿ ಅಂತ ನನ್ನ ಜಡ್ಜ್ಮೆಂಟಲ್ಲಿ ಅನ್ಸುತ್ತೋ ಆ ನಿರ್ಧಾರ ತೊಗೋತೀನಿ.
ಅಟ್ ಎ ಟೈಮ್ ಎಲ್ಲ ಕಡೆ ರಿಲೀಸ್ ಆಗುತ್ತೆ ಕರ್ನಾಟಕ ಮತ್ತು.
ಹೌದು, ಅಟ್ ಎ ಟೈಮ್ ರಿಲೀಸ್ ಆಗುತ್ತೆ. ಎಸ್,
ಮತ್ತೆ ಆಡಿಯೋ ರಿಲೀಸ್ ಏನಾರು ಆಗುತ್ತೆ ಮೇಡಮ್? ಈಗೆಲ್ಲ ಒಂದೊಂದೇ ಸಾಂಗ್ ಬಂದೆ, ಇನ್ನೂ ಎರಡು ಸಾಂಗ್ ಇದೆ ಅಂತ ಹೇಳಿ ಅಲ್ಲ
ಆಡಿಯೋ ರಿಲೀಸೇ ಆಗಿರೋದು ಇವತ್ತಿನ ದಿನ. ಯಾ ಆಡಿಯೋ ಸಿ ಡಿ ಅನ್ನೋ ಕಾಲ ಇಲ್ಲ. ಸೊ ಇವತ್ತು ಇಂಟರ್ನೆಟ್ಟು ಎಷ್ಟು ದೊಡ್ಡದಾಗಿ ಬೆಳೆದಿದೆ ಅಂದರೆ ನೀವೆಲ್ಲರೇ ನೋಡಿದ್ದೀರಾ, ಮಿಲಿಯನ್ಸ್ ಆಫ್ ಜನ ನೋಡಿದ್ದಾರೆ ಅಂದರೆ ಆಡಿಯೋ ರಿಲೀಸ್ ಮಾಡಿದ್ದಕ್ಕೆ ನೋಡಿದ್ದಲ್ವ. ಒಂದು ಆಡಿಟೋರಿಯಮಲ್ಲಿ ನೂರು ಜನ ಚಪ್ಪಾಳೆ ಹೊಡೆಯೋ ಕಾಲ ಮೀರ್ತಿವತ್ತು ಅಲ್ವಾ?
ಅಂದ್ರೆ ಮತ್ತೆ ಜೂಕ್ ಬಾಕ್ಸ್ ಏನಾದ್ರು ಬರುತ್ತಾ ಇನ್ನು ಮಿಕ್ಕಿ ಸಾಂಗ್ ಸೆಲೆಬ್ರೇಟ್
ಜೂಕ್ ಬಾಕ್ಸ್ ಅನ್ನೋದು ಒಂದು ಕಾಲದಲ್ಲಿ ಆಡಿಯೋ ಸಿ ಅಲ್ಲ, ಹಾಡು ಬಂದ ಮೇಲೆ ಅದು ಯಾವ ರೀತಿಲಿ ಬರುತ್ತೆ ಅನ್ನೋದು ಅರ್ಥ ಏನು, ಆ ಪ್ರಶ್ನೆಗೆ ಅರ್ಥನೇ ಇಲ್ಲ. ಸಿನಿಮಾಲಿ ಹಾಡು ಬ ಕೇಳ್ಬಿಟ್ಟಿದ್ದೀರಲ್ಲ ಎಲ್ಲ.
ಅಲ್ಲ ಇನ್ನೂ ಇನ್ನೂ
ಇನ್ನೊಂದು ಹಾಡು ಬಿಡುಗಡೆ ಮಾಡಬೇಕು, ಮಾಡ್ತೀವಿ.
ಏನು ರೈಟ್ಸು?
ಸರಿ,
ವ್ಯಾಪಾರದ ವಿಷಯ ನಿರ್ಮಾಪಕರಿಗಿರಲಿ, ಇಲ್ಲಿ ಪಬ್ಲಿಕ್ಕಿಗೆ ಹೇಳೋದಲ್ಲ. ನನ್ನ ಕಂಪ್ನಿ ಹತ್ತಾರು ಪ್ರಾಜೆಕ್ಟ್ಸ್ ಇರುತ್ತೆ, ವ್ಯಾಪಾರ ನಮಗೆ ಸಂಬಂಧಪಟ್ಟದ್ದು.
ಮೇಡಮ್, ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ಅಡ್ವಾನ್ಸ್ ಬುಕಿಂಗ್ ಇದೆ ಅಂತೆ, ಹೌದಾ?
ಏನು?
ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ಅಡ್ವಾನ್ಸ್ ಬುಕಿಂಗ್ ಶುರು ಆಗಿದೆಯಂತೆ.
ಹಾಂ,
ಆಗುತ್ತೆ ಅಂತ ಸುದ್ದಿ ಇದೆ.
ಆಗುತ್ತೆ ಅಂತ
ಆಗತ್ತೆ. ಬುಕಿಂಗ್ ಓಪನ್ಸ್ ಅಂತ ಅನೌನ್ಸ್ಮೆಂಟ್ ಕೊಟ್ಟಿದ್ದೀನಿ.
ಅಂದರೆ ಅವತ್ತಿಂದನೇ ಸಿಗುತ್ತೆ ಟಿಕೆಟ್, ಇಪ್ಪತ್ತ್ಮೂರರಿಂದ ಆನ್ಲೈನಲ್ಲಿ ಸಿಗುತ್ತೆ ಟಿಕೆಟ್ಸು.
ಎಕ್ಸಾಕ್ಟ್ ಡೇಟನ್ನು ಅನೌನ್ಸ್ ಮಾಡ್ತೀನಿ, ಶುಕ್ರವಾರ ಅನೌನ್ಸ್ ಮಾಡ್ತೀನಿ.
ಆ ಫ್ಯಾನ್ ಶೋಗೂ ಅವತ್ತಿಂದ ಟಿಕೆಟ್ ಸಿಗುತ್ತೆ. ಯಾಕಂದ್ರೆ ಬೆಳಗ್ಗೆ ಏಳು ಗಂಟೆಗೆ ಏನೋ ಶೋ ಶುರು ಆಗುತ್ತೆ ಅಂದರೆ ಅದರಿಂದ ಟಿಕೆಟ್.
ಸಿಗುತ್ತಾ ಹೇಗೆ ಅಂತ
ನಾನು ಹೇಳ್ತೀನಿ ಯಾವ ಟೈಮಿಗೆ ಶೋ ಶುರು ಮಾಡ್ತೀವಿ, ಏನು ಮಾಡ್ತೀವಿ ಎಲ್ಲ. ಸೊ ಪ್ರತಿಯೊಂದೂ ಎಲ್ಲರ ಜೊತೆ ಮೀಡಿಯಾ ಮುಖಾಂತರ ಹಂಚ್ಕೋತಾನೆ ಇದ್ದೀವಿ.
ಎಷ್ಟು ಥಿಯೇಟರ್ ಆಗುತ್ತೆ ಮೇಡಮ್ ಟೋಟಲ್?
ನಿನ್ನೆ ಹೇಳ್ತೀನಿ.
ನಾ ಹೇಳ್ತೀನಿ ಎಷ್ಟು ಥಿಯೇಟ್ರು, ಏನು
ಅಂದರೆ darshan sir ಹೇಳಿದ್ರು
Okay
ಮಾಡಬೇಕು, ಯಾವ ರೀತಿಯಲ್ಲಿ ಸಿನಿಮಾ ಎಲ್ಲ darshan ಸರ್ ಅಭಿಮಾನಿಗಳಿಗೆ, ಎಲ್ಲ ಸಿನಿಮಾವನ್ನು ಪ್ರೀತಿಸೋರಿಗೆ ಹೇಗೆ ತಲುಪಿಸ್ಬೇಕು ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಹೇಳ್ತೀನಿ.
ಈಗ, ಅಲ್ಲ darshan ಸರೇ ಮೆನ್ಷನ್ ಮಾಡ್ತಾರೆ ಏಳು ಗಂಟೆಗೆ ಆಗಬಹುದು ಅಂತ, ಅದಕ್ಕೆ ಕೇಳಿದ್ವಿ ಅಷ್ಟೇ. ನಿಮಗೆ ಅರ್ಲಿ ಮಾರ್ನಿಂಗ್ ಶೋ ಏನಾದ್ರು ಇರುತ್ತಾ ಅಂತ.
ನಾನು ಹೇಳ್ತೀನಿ.
okay, thank you thank you madam, thank you.
Done. Thank you madam, thank you madam, thank you.
Thank you.